ಸಿನಿಮಾ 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 ಸಿನಿಮಾನಪ್ಪೋ ಸಿನಿಮಾ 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 ಇದು ಸಿನಿಮಾನಪ್ಪೋ ಸಿನಿಮಾ.
ಏನು ಲೇಟ್ ಆಗ್ತಿದೆಯಾ? ರೀ ಸ್ವಾಮಿ, ಫಂಕ್ಷನ್ಗೆ ಒಬ್ಬ SUPER STAR ಬರಬೇಕು ಅಂದರೆ ಮುಚ್ಕೊಂಡು ಕಾಯಬೇಕು ಅಷ್ಟೇ. ಟೈಮ್ ಸರಿಯಾಗಿ ಬಂದುಬಿಟ್ರೆ ನಮ್ಮ ವ್ಯಾಲ್ಯೂ ಏನಾಗುತ್ತೆ? ಅಭಿಮಾನಿಗಳನ್ನ ಕಾಯಿಸಿ ಕಾಯಿಸಿ ಹೀರೋ ಲೇಟಾಗಿ ಬಂದರೆ ಅದ್ರ ಮಜಾನೇ ಬೇರೆ. ಹೊರಟ್ಮೇಲೆ ಫೋನ್ ಮಾಡ್ತೀನಿ. ವೆಲ್ಕಮ್ಗೆ ಬ್ಯಾಂಡ್ ಸೆಟ್ಟು ಹಾರಗಳು ರೆಡಿ ಇದೆ ತಾನೆ? ಹಾಂ ಹಾಂ ಸರಿ ಸರ್. ನಮಸ್ಕಾರ ಸರ್. ಒಂದು 5 ನಿಮಿಷ, ಬಾಸ್ ಬಂದ್ಬಿಡ್ತಾರೆ, ಸ್ವಲ್ಪ ಬ್ಯುಸಿ ಇದ್ದಾರೆ.
ಹಾಂ, ಪರವಾಗಿಲ್ಲ ಪರವಾಗಿಲ್ಲ.
Hi darling.
ಇನ್ನೊಂದು ಹೈ ಬಜೆಟ್ ಫಿಲಮ್ಗೆ ಕಮಿಟ್ ಆದ್ರಂತೆ.
ಅಯ್ಯೋ ಅಯ್ಯೋ, ಮ್ಯಾನೇಜರ್ ಆಗ್ಲೇ ಹೇಳ್ಬಿಟ್ನಾ, 100 ದಿನ ಶೂಟಿಂಗು, 100 ಕೋಟಿ ಬಡ್ಜೆಟ್ಟು, ಫಾರಿನಲ್ಲಿ 4 ಸಾಂಗ್ ಶೂಟು.
ವಾವ್, ನನ್ನ ಹೀರೋಯಿನ್ ಆಗಿ ರೆಕಮೆಂಡ್ ಮಾಡೋದು ಮರಿಬೇಡಿ.
ಖಂಡಿತ ಮರೆಯಲ್ಲ ಡಾರ್ಲಿಂಗ್. ಆ ಫಿಲ್ಮ್ಗೆ ನೀನೇ 100% ಹೀರೋಯಿನ್ನು. ನೀನು ಕೇಳ್ದಷ್ಟು ಪೇಮೆಂಟ್ ಕೊಡಿಸ್ತೀನಿ, don't worry.
Thank you darling. ನಮ್ಮಿಬ್ಬರು ಏಕಾಂತ ಭೇಟಿ ಯಾವಾಗ?
ಅಯ್ಯೋ, ನನ್ನ ಹೆಂಡ್ತಿ ಕಾರಿಗೆ GPS ಹಾಕ್ಸ್ಬಿಟ್ಟಿದ್ದಾಳೆ, ಫಾಲೋವರ್ಸ್ನು ಬಿಟ್ಬಿಟ್ಟಿದ್ದಾಳೆ.
ಅಯ್ಯೋ ಹೌದಾ?
ಹೇಗಿದ್ರು ನಿನ್ನೆ ಫಿಕ್ಸ್ ಮಾಡಿದ್ದೀನಿ. ಫಸ್ಟ್ ಶೆಡ್ಯೂಲ್ನಲ್ಲೇ ಫಾರಿನಲ್ಲಿ ಸಾಂಗ್ ಶೂಟ್ ಪ್ಲಾನ್ ಮಾಡಿದ್ದೀನಿ.
ಹೋ ಸೂಪರ್.
ಹಾ, ಅಲ್ಲೇ ನನ್ನ ನಿನ್ನ ಏಕಾಂತ ಭೇಟಿ. Okay
Okay darling.
Okay, bye. ನಿಮಗೆ ಯಾಕೆ ಬರೋದಕ್ಕೆ ಕೇಳಿದೆ ಅಂದರೆ, ಈ ಫಿಲ್ಮ್ಗೆ ಯಾವ್ಯಾವ ಆರ್ಟಿಸ್ಟು ಟೆಕ್ನಿಷಿಯನ್ಸು ಹಾಕೋಬೇಕು ಅನ್ನೋದ್ರ ಬಗ್ಗೆ ಮಾತಾಡಬೇಕಿತ್ತು.
ಆಲ್ಮೋಸ್ಟ್ ಎಲ್ಲ ಫೈನಲೈಸ್ ಆಗೋಗ್ಬಿಟ್ಟಿದೆಯಲ್ಲ ಸರ್.
ಏನು ಎಲ್ಲ ಫಿಕ್ಸ್ ಆಗೋಯ್ತಾ? ನಾನು ಸೂಪರ್ ಸ್ಟಾರ್ ರೀ, ನಿಮ್ಮ ಪಿಕ್ಚರ್ ಹೀರೋ ನನ್ನ ಹತ್ರ ಒಂದು ಮಾತು ಕೇಳಬೇಕಲ್ವಾ?
ನಿನ್ಯಾಕ ಕೇಳಬೇಕು ಬೇಕುಫ್ ನನ್ನ ಮಗನೇ.
ಏನು ಯೋಚನೆ ಮಾಡ್ತಿದ್ದೀರಾ ಸರ್?
ನಿಮ್ಮನ್ನ ಒಂದು ಮಾತು ಕೇಳೋಣ ಅನ್ಕೊಂಡಿದ್ದೆ.
ಸರಿ, ಹೀರೋಯಿನ್ ಯಾರು ಫಿಕ್ಸ್ ಮಾಡಿದ್ದೀರಾ?
ಸೂಪರ್ ಸ್ಟಾರು ತಮನ್ನಾ.
ಥೂ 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 ಥೂ, ಹಳೆ ಫೇಸ್ ರೀ ಅದು, ಅದನ್ನ ಯಾಕ್ರಿ ಫಿಕ್ಸ್ ಮಾಡಿದ್ರಿ? ನಮ್ಮ ಕನ್ನಡದ ಹುಡುಗಿ ಬಾಂಬೆದಲ್ಲಿ ಸೆಟ್ಲ್ ಆಗಿದ್ದಾಳೆ, ಆ ಹುಡುಗಿನೇ ಈ ಸಿನಿಮಾಗೆ ಹೀರೋಯಿನ್ ಆಗಿ ಫಿಕ್ಸ್ ಮಾಡಿದ್ದೀನಿ. ಒಳ್ಳೆ ಫ್ರೆಶ್ ಒಳ್ಳೆ ಫ್ರೆಶ್ ಫೇಸು ಒಂದೇ, ಆ ಹುಡುಗಿನೇ ಈ ಸಿನಿಮಾಗೆ ಹೀರೋಯಿನ್.
ಸರ್, ಈ ತೆವಲುಗಳಿಗೇನು ಕಮ್ಮಿ ಇಲ್ಲ.
ಡೈರೆಕ್ಟ್ರೇ ಗೊತ್ತಾಯ್ತಾ?
ಸರ್ ಹಾ ಗೊತ್ತಾಯ್ತು ಗೊತ್ತಾಯ್ತು ಸರ್.
ಅವಳ ನಂಬರ್ ಕೊಡ್ತೀನಿ, ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡಿಬಿಡಿ.
Okay sir. Next?
ಆ ಹೀರೋಯಿನ್ ತಾಯಿ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ
ಸರ್, ಸೀರಿಯಲ್ ಆಕ್ಟರ್ ಶಾಂತಮ್ಮ ಅಂತ ಒಳ್ಳೆ ಕಲಾವಿದೆ ಸರ್.
ಛೇ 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 ಛೇ, ಸೀರಿಯಲ್ ಆಕ್ಟರ್ ಎಲ್ಲ ಬೇಡ ರೀ. ತೆಲುಗಲ್ಲಿ ಶಿಲ್ಪಾ ರೆಡ್ಡಿ ಅಂತ ಇದ್ದಾರೆ, ಅವ್ರ ನಂಬರ್ ಕೊಡ್ತೀನಿ, ಬುಕ್ ಮಾಡಿಬಿಡಿ.
Okay sir, okay sir, okay okay.
Okay sir. ನನ್ನ ಅಪೋಸಿಟು ವಿಲನ್ನು ಯಾರು ಅನ್ಕೊಂಡಿದ್ದೀರಾ?
ಕಿಶೋರ್ ಅವರು.
ಅಯ್ಯೋ ಬೇಡಪ್ಪ ಬೇಡ, ಅವ್ರು ಮಾತ್ರ ಬೇಡ.
ಯಾಕೆ ಸರ್?
ಯಾಕೆ ಸರ್?
ಅವ್ರ ಆ್ಯಕ್ಟಿಂಗ್ ಮುಂದೆ ನಾನು ಡಮ್ಮಿ ಆಗ್ಬಿಡ್ತೀನಿ ರೀ. ಒಂದು ಕೆಲಸ ಮಾಡಿ, ನನಗೆ ಗೊತ್ತಿರೋನೊಬ್ಬ ಇದ್ದಾನೆ, ಅವನ್ನೇ ಫಿಕ್ಸ್ ಮಾಡಿಬಿಡಿ.
ಆಯ್ತು ಸರ್, ನೀವು ಹೇಳ್ದಾಗೆ ಆಗಲಿ.
ಸರಿ, ಆ ಹೀರೋಯಿನ್ ತಂದೆ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ.
ಅವಿನಾಶು ಸರ್, ಡೇಟ್ ಎಲ್ಲ ಆಗಲೇ ಫಿಕ್ಸ್ ಆಗೋಗ್ಬಿಟ್ಟಿದೆ.
ಒಂದು ಕೆಲಸ ಮಾಡಿ, ಅವ್ರ ಹತ್ರ ಏನಾದರೂ ಒಂದು ರಿಕ್ವೆಸ್ಟ್ ಮಾಡಿಬಿಟ್ಟು ಕ್ಯಾನ್ಸಲ್ ಮಾಡಿಬಿಡಿ. ನಮ್ಮ ಚಿಕ್ಕಪ್ಪ ಒಳ್ಳೆ ಡ್ರಾಮಾ ಆರ್ಟಿಸ್ಟು, ಡೈಲಾಗ್ ಡೆಲಿವರಿ ಎಲ್ಲ ಸೂಪರ್ ಅಂದರೆ ಸೂಪರು.
ಯಾವ್ಯಾವ ನಾಟಕದಲ್ಲಿ ಯಾವ್ಯಾವ ಪಾತ್ರ ಮಾಡೋರು ಸರ್?
ಸಾತ್ಯಕಿ, ಆಮೇಲೆ ಅದು ಯಾವ್ದದು, ಆ ಸೂತ್ರಧಾರ, ಅಕ್ರಮಕ್ರ, ಯಾವ್ಯಾವ ಮಾಡಿದ್ದಾರೆ.
ನೀವು ಹೇಳ್ದಂಗೆ ಅವ್ರನ್ನೇ ಫಿಕ್ಸ್ ಮಾಡ್ತೀವಿ.
ನೆಕ್ಸ್ಟು ಹೀರೋಯಿನ್ ತಮ್ಮನ್ ಕ್ಯಾರೆಕ್ಟರ್ ಇರ್ಬೇಕಲ್ವಾ?
ಹೌದು ಸರ್, ಹೌದು. ಆ ಪಾತ್ರನ ನಮ್ಮ ಪ್ರೊಡ್ಯೂಸರ್ ತಮ್ಮವ್ರು ಮಾಡ್ತಾ ಇದ್ದಾರೆ.
ಹೌದಾ ಸರ್? ಅದೇ ಮುಹೂರ್ತದ ದಿನ ಬಂದಿದ್ರಲ್ಲ ತಪ್ಪಗೆ,
ಹಾ ಹಾ ಹಾ, ಅವರೇ ಅವರೇ ಸರ್.
ಅವರೇನಾ ಸರ್? ಸರ್, ನಿಮ್ಮ ತಮ್ಮ ತುಂಬ ದಪ್ಪ ಇದ್ದಾರೆ ಸರ್, ಆ ಪಾತ್ರಕ್ಕೆ ಸೂಟ್ ಆಗಲ್ಲ ಸರ್.
ಕೋಟಿ ಕೋಟಿ ಸುರಿಯೋ ನನಗೆ ಹಿಂಗೆ ಹೇಳ್ತಿದೀಯ ನನ್ನ ಮಗನೇ.
ಸರಿ ಸರ್, ಸರಿ. ನಿಮ್ಮ ಮನಸ್ಸಲ್ಲಿ ಬೇರೆ ಯಾರಾದ್ರೂ ಇದ್ರೆ ಹೇಳಿ ಸರ್.
ಬೇರೆ ಬೇರೆ ಹಾ ಗೂಗ್ಲೆ ಡೈರೆಕ್ಟರ್ಗೆ ಪ್ರೊಡ್ಯೂಸರ್ ಕಾಲಿಗೆ ಆಶೀರ್ವಾದ ತಗೊಳ್ಳು. ಬಹಳ ವರ್ಷದಿಂದ ನಮ್ಮ ಜೊತೆ ಇದ್ದಾನೆ. ಇವನ್ ಕೈಯಲ್ಲಿ ಹೀರೋಯಿನ್ ತಮ್ಮನ್ ಪಾತ್ರ ಮಾಡಿಸಿದ್ರೆ ನನಗೆ ತುಂಬಾ ಹೆಲ್ಪ್ ಆಗತ್ತೆ.
ಓಹೋ, ಹೀರೋಯಿನ್ನ ಅಡ್ಜಸ್ಟ್ ಮಾಡೋ ಪ್ಲಾನು.
ಓಹೋ, ಆಗಲಿ ಸರ್.
ಟೆಕ್ನಿಷಿಯನ್ಸು
ಎಲ್ಲ ನಮ್ಮ ಕಡೆಯವರು ಸರ್.
ಇಲ್ಲ ಇಲ್ಲ ಇಲ್ಲ, editor, music director, makeup man, art director, fight master, dance master, designer ಎಲ್ಲ ನಾನು ಹೇಳ್ದವರೇ ಆಗ್ಬೇಕು.
ಆಗಲಿ ಆಗಲಿ. ಇನ್ನೂ ಏನಾದರೂ ಕಂಡೀಷನ್ ಇದೆಯಾ ಸರ್?
ಇಷ್ಟ ಆದ್ರೆ ಮುಗೀತು.
ಅಲ್ಲ ಸರ್, ಫಿಲಿಮಲ್ಲಿ ಮುಖ್ಯವಾಗಿ ಹೀರೋಯಿನ್ನು, ಹೀರೋಯಿನ್ ತಾಯಿ, ಹೀರೋಯಿನ್ ತಂದೆ, ಹೀರೋಯಿನ್ ತಮ್ಮ ಎಲ್ಲ ನಿಮ್ಮ ಕಡೆಯವರೇ. ಆ ಟೆಕ್ನಿಷಿಯನ್ನು ಅವರು ನಿಮ್ಮ ಕಡೆಯವರೇ.
ಹೌದೌದೌದು, ಅವರಿಗೆಲ್ಲ ನಾನು ಹೇಳ್ದಷ್ಟೇ ಪೇಮೆಂಟ್ ಕೊಡಬೇಕು. ನನ್ನ ಕಾಲ್ ಶೀಟ್ ಬೇಕು ಅಂದ್ರೆ ನನ್ನ ಕಂಡೀಷನಿಗೆಲ್ಲ ಒಪ್ಕೋಬೇಕು ಅಷ್ಟೇ.
ಸರ್, 2 ವರ್ಷದಿಂದ ಕಷ್ಟ ಬಿದ್ದು ಈ ಕಥೆನ ಮಾಡಿದ್ದೀನಿ. ಇಂತಿಂಥ ಪಾತ್ರಗಳಿಗೆ ಇಂಥ ಕಲಾವಿದರೆ ಬೇಕು ಅಂತ ನಾನು ಫಿಕ್ಸ್ ಆಗಿದ್ದೀನಿ. ಅದೇ ಥರನೇ ನಾನು ಡೈರೆಕ್ಷನ್ ಮಾಡೋದು. ಇವನು ಹೇಳ್ದವ್ರ ಕೈಲಿ ಪಾತ್ರ ಮಾಡಿಸಿ ಇವನ್ ಚೇಲಾಗಳ ಜೊತೆ ಕೆಲಸ ಮಾಡೋ ದರ್ದು ನನಗಿಲ್ಲ. ಕ್ಯಾಪ್ಟನ್ ಆಫ್ the ship ಡೈರೆಕ್ಟರ್ಗೆ ಬೆಲೆ ಕೊಡದೇ ಇರೋ ಇಂಥ ಅಯೋಗ್ಯನಿಗೆ ನಾನು ಫಿಲಿಂ ಡೈರೆಕ್ಟ್ ಮಾಡಲ್ಲ.
ಅಣ್ಣ, ಡೈರೆಕ್ಟ್ರನ್ನ ಎತ್ಬಿಡ್ಲಾ?
ಸುಮ್ಮನಿರೋ.
ನೀವು ಕೊಟ್ಟಿರೋ ಅಡ್ವಾನ್ಸ್ನ ವಾಪಸ್ ಕೊಡ್ತೀನಿ ಸರ್. Sorry sir. ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಲಿ ಕೊಡೆ ಹಿಡಿದ್ರಂತೆ, ಆ ಕ್ಯಾಟಗರಿಗೆ ಸೇರಿದವನು ನೀನು. ನೋಡ, ಫಿಲಿಂ ಇಂಡಸ್ಟ್ರಿ ಏನ್ ನಿಮ್ಮಪ್ಪಂದಲ್ಲ ದಬ್ಬಾಳಿಕೆ ನಡ್ಸೋಕೆ. ನಿಂತರ ದುರಾಂಕಾರದಿಂದ ಮೆರೆದವರೆಲ್ಲ ನೆಲ ಕಚ್ಬಿಟ್ರು, ಇನ್ನು ನೀನ್ ಯಾವ ಲೆಕ್ಕನೋ?
ಏಯ್, ಇನ್ನ ಮೇಲೆ ಯಾವ ಪ್ರೊಡ್ಯೂಸರು ನಿನ್ನನ್ನು ಹಾಕೊಂಡು ಫಿಲಿಂ ಮಾಡಬಾರ್ದು, ಹಾಗೆ ಮಾಡ್ಬಿಡ್ತೀನಿ. ಏಯ್, ಟೆಕ್ನಿಷಿಯನ್ಸ್ ಮನ್ಸ್ ಮಾಡ್ಬಿಟ್ರೆ ಇಲ್ಲಿರೋರ್ನ ಮೇಲಕ್ಕೆ ಕುಂಡ್ರಸೋದು ಗೊತ್ತು, ಮೇಲ್ಗಡೆ ಇರೋರ್ನ ಕೆಳಗಡೆ ಬೀಳ್ಸೋದು ಗೊತ್ತು. ಇಂಡಸ್ಟ್ರಿಯಲ್ಲಿ ಶಾಶ್ವತವಾಗಿ ಹೆಸರು ಉಳಿಬೇಕು ಅಂದ್ರೆ ಅಣ್ಣ ಅವರು ಡಾಕ್ಟರ್ ರಾಜ್ಕುಮಾರ್ ತರ ಬದುಕೋದನ್ನು ಕಲಿರೋ.
ಸರ್, ಇವ್ರಪ್ಪಂತ ಡೈರೆಕ್ಟರ್ನ ಫಿಕ್ಸ್ ಮಾಡ್ಕೊಡ್ತೀನಿ. ಈ ಸಿನಿಮಾ ನಿಲ್ಸ್ಬೇಡಿ, ಮಾಡಿ ಸರ್.
ಬೇಡಪ್ಪ, ಬೇಡ ಬೇಡ. ಅಂತ ಸೀನಿಯರ್ ಡೈರೆಕ್ಟರ್ಗೆ ರೆಸ್ಪೆಕ್ಟ್ ಕೊಡ್ದಿಲ್ದಂತನು ನನಗೆ ಕೊಡ್ತೀಯಾ? ನಾನು ನಿನ್ನ ಸಿನಿಮಾ ಪ್ರೊಡ್ಯೂಸ್ ಮಾಡಲ್ಲಪ್ಪ. ನಾನು ಕೊಟ್ರೆ 1 ಕೋಟಿ ರೂಪಾಯಿ ನನ್ನ ಮನೆಗೆ ಬಂದು ತಲುಪಬೇಕಷ್ಟೆ. ಕೊಡಲಿಲ್ಲ ಅಂದ್ರೆ ನಮ್ಮ ಹುಡುಗರು ಬಂದು ನಿಮ್ಮ ಮನೆ ನುಗ್ತಾರೆ, ಹುಷಾರ್.
ಈಗ ಏನ್ ಮಾಡೋಣ ಸರ್?
ಸರ್, ನೀವು ಹೇಳ್ದಂಗೆ ಹೊಸಬ್ರನ್ನೇ ಹಾಕ್ಕೊಂಡು ಸಿನಿಮಾ ಮಾಡೋಣ ಸರ್.
Okay sir, okay.